ಎಲ್ಲರಿಗೂ ನಮಸ್ಕಾರ ಮೈ ಫುಡ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ಜೈ ಶ್ರೀರಾಮ್ ಜೈ ಹನುಮಾನ್ ಸ್ನೇಹಿತರೆ ಇವತ್ತಿನ ಕಥೆ ಏನಂದ್ರೆ ಹನುಮಾನನ ಆರಾಧನೆ ಮಾಡುವಂಥ ಭಕ್ತರಿಗೆ ಶನೀಶ್ವರ ಸ್ವಾಮಿ ತನ್ನ ಸಾಡೆ ಸಾತಿ ಪ್ರಭಾವವನ್ನು ಬೀರಂಗಿಲ್ಲ ಅಂತ ಬೀರಂಗಿಲ್ಲ ಅಂದ್ರೆ ಅವ್ರ ಮೇಲೆ ಪ್ರಭಾವ ಆಗಿರುತ್ತ ಅಂದರೆ ಸಾಡೆ ಸಾತಿ ಇರುತ್ತಾ ಬಟ್ ಕೆಟ್ಟದ ಪ್ರಭಾವ ಅವ್ರ ಮೇಲೆ ಆಗಲ್ಲ ಯಾಕಾಗಲ್ಲ ಆಗಲ್ಲ ಹನುಮಂತನ ಭಕ್ತರಿಗೆ ಯಾಕೆ ಅವ್ರಿಗೆ ಕಾಡಂಗಿಲ್ಲ ಅಂತ ಒಂದು ಕಥೆ ಹೇಳ್ತೀನಿ ಬರೀ ಹನುಮನ್ ಸಾಕ್ಷಾತ್ ಹನು ಅವ್ರಿಗೂ ಶನೀಶ್ವರ ಸ್ವಾಮಿ ಸಾಡೆ ಸಾತಿ ಪ್ರಭಾವ ಬೀರಕ್ಕೆ ಹೋಗ್ತಾರೆ ಆವಾಗ ನಡೆಯುವಂಥ ಏನು ಅವ್ರಿಗೆ ಯಾಕೆ ನಡೆಯೋಲ್ಲ ಬರ್ರಿ ನೋಡೋಣ ಶನೀಶ್ವರ ಸ್ವಾಮಿನ ಕರ್ಮಕಾರಕ ಅಂತ ಹೇಳ್ತಾರೆ ಅವರು ಸೂರ್ಯಪುತ್ರರು ಕರ್ಮ ಫಲವನ್ನು ಕೊಡುವವರು ಯಾರ್ದು ಒಳ್ಳೆಯ ಕರ್ಮ ಇದ್ದರೆ ಒಳ್ಳೆಯದು ಕೆಟ್ಟ ಕರ್ಮ ಇದ್ದರೆ ಕೆಟ್ಟ ಕರ್ಮನ ಕೊಡ್ತಾರೆ ಒಬ್ಬ ವ್ಯಕ್ತಿಗೆ ಸಾಡೆ ಸಾತಿ ಪ್ರಾರಂಭವಾದ್ರೆ ಏಳುವರೆ ವರ್ಷದವರೆಗೂ ಬಿಡುಗಡೆ ಆಗೋದೇ ಇಲ್ಲ ಅದು ಏಳುವರೆ ವರ್ಷದ ನಂತರ ಬಿಡುಗಡೆ ಆಗುತ್ತೆ ಸಾಡೆ ಸಾತಿ ಇದ್ದವರಿಗೆ ಹನುಮಂತನ ಭಕ್ತಿ ಮಾಡೋಕೆ ಹೇಳ್ತಾರೆ ಯಾಕೆ ಹೇಳ್ತಾರಂದ್ರೆ ಒಮ್ಮೆ ಒಮ್ಮೆ ಶನಿದೇವ ಹನುಮಂತ ದೇವ್ರನ್ನ ಸಾಡೆ ಸಾತಿಗೆ ತೆಗೆದುಕೊಳ್ಳೋಕೆ ಪ್ರಯತ್ನಿಸ್ತಾನೆ ಈ ಕಥೆಯ ಮೂಲಕ ಆಂಜನೇಯನ ಭಕ್ತರಿಗೆ ಸಾಡೆ ಸತಿ ಪ್ರಭಾವ ಯಾಕೆ ಆಗೋದಿಲ್ಲ ಮತ್ತು ಅಂಥ ಭಕ್ತರು ಆಂಜನೇಯನಿಗೆ ಶರಣ್ ಹೋಗೋಕೆ ಯಾಕೆ ಹೇಳ್ತಾರ ಈ ಕಥೆ ಮೂಲಕ ತಿಳ್ಕೊಳ್ಳೋಣ ಬರ್ರಿ ಒಂದು ಪೌರಾಣಿಕ ಕಥೆ ಪ್ರಕಾರ ಒಮ್ಮೆ ಪವನಪುತ್ರ ಹನುಮಾನ್ ಅವರು ತನ್ನ ಆರಾಧ್ಯ ಶ್ರೀರಾಮನ ಸ್ಮರಣೆ ಮಾಡ್ಕೊಂತ ಕುಂತಿರ್ತಾರೆ ಒಂದು ಒಂದು ನದಿ ತಡದೊಳ ದಡದೊಳಗ ಅಲ್ಲಿಗೆ ನ್ಯಾಯ ದೇವರು ಶನಿ ಬರ್ತಾರ ಆಗ ಹನುಮಂತನಿಗೆ ಹೇಳ್ತಾರ ನಾನು ನಿಮ್ಗೆ ಎಚ್ಚರಿಸಕ್ಕೆ ಬಂದೀನಿ ಪರಮಾತ್ಮ ಶ್ರೀಕೃಷ್ಣ ಯಾವ ಕ್ಷಣ ತನ್ನ ಲೀಲೆ ಅಂತ ಮಾಡಿದ್ರು ಅದೇ ಸಮಯದಿಂದ ಈ ಭೂಮಿಯೊಳ ಭೂಮಿ ಮೇಲೆ ಕಲಿಯುಗ ಪ್ರಾರಂಭ ಆಗೈತಿ ಈ ಕಲಿಯುಗದಲ್ಲಿ ಯಾವ ದೇವರು ಈ ಭೂಮಿ ಮೇಲೆ ಇರಲ್ಲ ಈಗ ಕಲಿಯುಗದೊಳಗ ಯಾಕಂದ್ರೆ ಈ ಭೂಮಿಲಿ ಭೂಮಿ ಮೇಲೆ ಯಾವುದೇ ದೇವರಿದ್ರು ಅವ್ರ ಮೇಲೆ ನನ್ನ ಸಾಡೆ ಸಾತಿ ಪ್ರಭಾವ ಆಗುತ್ತ ಹಾಗೆ ನಿಮ್ಮ ಮೇಲೂ ಈ ಸಾಡೆಸತಿ ಪ್ರಭಾವ ಬೇರೆ ಬೇರುತ್ತಾ ಅಂತ ಎಂದು ಹನುಮಂತನಿಗೆ ಹೇಳ್ತಾರೆ ಹೆದರಿಸ್ತಾರೆ ಇವು ಶನಿದೇವನ ಮಾತು ಕೇಳಿ ಆಂಜನೇಯ ಹೇಳ್ತಾರ ಪ್ರಭು ಶ್ರೀರಾಮಚಂದ್ರನ ಗುಣಗಾನ ಮಾಡಕ್ಕೆ ಪ್ರಾರಂಭಿಸ್ತಾರ ಯಾವುದೇ ಜೀವ ಅಥವಾ ದೇವತೆಗಳು ಪರಮಾತ್ಮ ಶ್ರೀರಾಮಚಂದ್ರನ ಚರಣದ ಆಶ್ರಯ ತೆಗೆದುಕೊಂಡರು ಸಾಕು ಅವ್ರ ಮೇಲೆ ಕಾಲನ ಪ್ರಭಾವ ಕೂಡ ಆಗೋದಿಲ್ಲ ಯಮರಾಜನು ಕೂಡ ಶ್ರೀರಾಮನ ಭಕ್ತರ ಎದುರು ಅಸಹಾಯಕನಾಗ್ತಾನ ಆದ್ದರಿಂದ ನೀವು ನನ್ನನ್ನು ಬಿಟ್ಟು ಮತ್ತೆ ಎಲ್ಲಾದರೂ ಹೋಗ್ರಿ ಅಂತ ಹೇಳ್ತಾನೆ ಯಾಕಂದ್ರೆ ನನ್ನ ಶರೀರ ಕೇವಲ ಪ್ರಭು ರಾಮಚಂದ್ರರದು ಮಾತ್ರ ಅವರು ಮಾತ್ರ ಪ್ರಭಾವ ಬೀರಬಲ್ಲರು ನನ್ನ ದೇಹದ ಮೇಲೆ ಅಂತ ಹೇಳ್ತಾರೆ ಅದಕ್ಕೆ ಶನಿದೇವ್ರು ಹೇಳ್ತಾರೆ ನಾನು ಸೃಷ್ಟಿಕರ್ತನ ನಿಯಮದಿಂದ ಅಸಹಾಯಕನಾಗೀನಿ ನೀವು ಈ ಭೂಮಿ ಮೇಲೆ ಅಂದ ಅಂದಮೇಲೆ ನೀವು ಕೂಡ ನನ್ನ ಸಾಡಿ ಸಾತಿ ಅನುಭವಿಸಲೇಬೇಕು ಅಂತ ಹೇಳ್ತಾರೆ ಈಗಿನಿಂದನ ನಾನು ನಿಮ್ಮ ಮೇಲೆ ನನ್ನ ಸಾಡಿ ತ ಸಾಡಿ ಸಾತಿ ಪ್ರಭಾವ ಬೀರ್ತೀನಿ ಅಂತ ಹೇಳ್ತಾರೆ ಶನೀಶ್ವರ ಸ್ವಾಮಿ ಅವಾಗ ಹನುಮಂತ ಹೇಳ್ತಾರೆ ಪ್ರತಿ ಕಣ ಕಣದೊಳಗನು ಪ್ರಭು ಶ್ರೀರಾಮನ ಈ ದೇಹದೊಳಗ ಪ್ರಭು ಶ್ರೀರಾಮನ ತುಂಬಿರೋದು ತುಂಬಿರೋ ಈ ದೇಹದೊಳಗ ಬಂದು ಸೇರ್ಕೊಳೋದಿದ್ರೆ ಸೇರ್ಕೋರಿ ನಿಮ್ಮ ವಿಚಾರ ಅಂತ ಹೇಳಿ ಹನುಮಂತ ಕಾಲ್ ಮಾಡಿಸ್ಕೊಂಡು ತೆಳಗ್ ಕುಂತು ಬಿಡ್ತಾರ ಕುಂತ ತಕ್ಷಣ ಶನೇಶ್ವರ ಸ್ವಾಮಿ ಏನ್ಮಾಡ್ತಾರ ಅವ್ರ ತಲೆ ಮೇಲೆ ಬಂದು ಕುಂತು ಬಿಡ್ತಾರ ಕುಂತಾಗ ಇವ್ರದ್ದು ತೆಲಿಯೆಲ್ಲ ಒಂಥರ ಏನಾಗತ್ತ ಇರಿಟೇಷನ್ ಆಗಕ್ಕೆ ಕುಂತಿರ್ತದೆ ಹನುಮನ್ಗ ಅಂದ್ರೆ ಒಂಥರ ತುರುಕಿ ಆಗುತ್ತಾ ಬಂದ ತಕ್ಷಣ ಇವ್ರು ಏನು ಮಾಡ್ತಾರೆ ಆ ತೊರಿಗೆ ಕಡಿಮೆ ಮಾಡ್ಕೊಳಕ್ಕೆ ಅದ್ರ ಮೇಲೆ ಒಂದು ಕಲ್ಲು ಬಂಡೆ ಇಟ್ಕೊತಾರೆ ಅದು ಶನೇಶ್ವರ ಅವ್ರ ತಲೆ ಮೇಲೆ ಕುಂತಿರ್ತಾರಲ್ಲ ಅದ್ರ ಮೇಲೆ ಒಂದು ಬಂಡೆ ಇಟ್ಟಾಗ ಇವ್ರಿಗೆ ಅದು ಭಾರ ಆಗಿಬಿಡ್ತೈತಿ ಶನೇಶ್ವರ ಸ್ವಾಮಿಗೆ ಆವಾಗ ಶನೇಶ್ವರ ಸ್ವಾಮಿ ಏನು ಕುಂತೀರಿ ನೀವು ನನ್ನ ಕೆಲಸ ನಾ ಕುಂತೀನಿ ನಾನು ಇದರಿಂದ ತಡಿಬೇಡ್ರಿ ಅಂದರೆ ನೀವು ನನಗೆ ತೊಂದರೆ ಕೊಡಬೇಡ್ರಿ ಅಂತ ಕೇಳ್ತಾರೆ ಅದಕ್ಕೆ ಹನುಮಾನ್ ಹೇಳ್ತಾರೆ ನಾನೆಲ್ಲಿ ನಿಮಗೆ ತೊಂದರೆ ಕುಂತೀನಿ ನನ್ನ ತಲೆ ಬಿಟ್ಟೈತಿ ನಾನು ಅದ್ರ ಮೇಲೆ ಕಲ್ಲು ಇಟ್ಕೊಂಡು ನಾನು ಹಿಂಗೆ ಸಮಾಧಾನ ಮಾಡ್ಕೊತೀನಿ ಅಂತ ಹೇಳ್ತಾರೆ ಅಂದು ಮತ್ತೊಂದು ಕಲ್ಲು ಇಡ್ತಾರೆ ಶನೇಶ್ವರ ಸ್ವಾಮಿಗೆ ಭಯಂಕರ ಬಾಡಿ ಎಲ್ಲ ನೋವಾಗ ಕುಂತ್ಬಿಟ್ಟು ಅಂದ್ರೆ ಅಂದರೆ ನೋವು ಆಗಕ್ಕೆ ಕುಂತು ಬಿಡ್ತೈತಿ ಅವಾಗ ಇವರು ಕೇಳೋದೇ ಇಲ್ಲ ಅವರು ಅಲ್ಲಿ ಒದ್ದಾಡ ಕುಂದಿರ್ತಾರೆ ಶನೇಶ್ವರ ಸ್ವಾಮಿ ಇವ್ರು ಹನುಮಾನ್ಜಿ ಮತ್ತೊಂದು ಕಲ್ಲು ಅದ್ರ ಮೇಲೆ ಬಂಡೆ ಇಟ್ಕೊಂತಾರೆ ತಲೆ ಮೇಲೆ ಬಂಡೆ ಕಲ್ಲು ಇಟ್ಕೊತಾರೆ ಹಿಂಗೆ ಮೂರು ಬಂಡೆ ಕಲ್ಲು ಇಟ್ಕೊಂಡಾಗ ಶನೇಶ್ವರ ಸ್ವಾಮಿ ದೇಹ ಎಲ್ಲ ಜರ್ಜರಿತ ಆಗುತ್ತ ಅವಾಗ ಹೇಳ್ತಾರ ರಾಮದೂತ ಹನುಮಾನ್ ನಂದು ತಪ್ಪಾತು ನಿಮ್ಮ ಮೇಲೆ ಯಾವುದೂ ಪ್ರಭಾವ ಬೀರಂಗಿಲ್ಲ ಅಂತ ನನಗೆ ಗೊತ್ತಿರಲಿಲ್ಲ ಹಾಗಾಗಿ ನಾನು ನೀವು ಭೂಮಿ ಮೇಲೆ ಇದ್ದವ್ರ ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ನನ್ನ ಸಾಡೆ ಸಾತಿ ಪ್ರಭಾವ ತೋರಿಸ್ಬೇಕಾದದ್ದು ನನ್ನ ಕರ್ತವ್ಯ ಆಗಿತ್ತು ಹಂಗಾಗಿ ನಾನು ನಿಮಗೂ ಅದನ್ನು ತೋರಿಸೋಕಂತ ಬಂದೆ ನನ್ನ ತಪ್ಪಾತು ಪ್ಲೀಸ್ ನನ್ನ ಕ್ಷಮಿಸಿರಿ ಈಗ ನಾನು ಬಿಟ್ಟುಬಿಡಿರಿ ಅಂತ ಹೇಳ್ತಾರೆ ಹೇಳಿದ ತಕ್ಷಣ ಆಮೇಲೆ ಏನು ಹೇಳ್ತಾರೆ ನಿನ್ನ ನಿಮ್ಮ ನಿಮ್ಮನ್ನು ನಿಮಗೆ ಯಾವುದೇ ರೀತಿಯಿಂದ ಸಾಡೆ ಸಾತಿ ಹೇಗೆ ನಿಮ್ಮ ಮೇಲೆ ಪ್ರಭಾವ ಬೀರಂಗಿಲ್ಲ ಅದೇ ಥರ ನಿಮ್ಮನ್ನು ಆರಾಧನೆ ಮಾಡುವಂಥ ಭಕ್ತರಿಗೂ ನಾನು ಯಾವತ್ತೂ ಕಾಡಲ್ಲ ಅಂದರೆ ಅವರು ಸಾಡೆ ಸಾತಿ ಬಂದೇ ಬರುತ್ತೆ ಪ್ರತಿಯೊಂದು ರಾಶಿ ನಕ್ಷತ್ರಗಳಿಗೆ ಬರುತ್ತೆ ಬಟ್ ಅವ್ರಿಗೆ ಕೆಟ್ಟ ಪ್ರಭಾವ ಯಾವತ್ತೂ ಬರಲ್ಲ ಯಾಕಂದ್ರೆ ಸತತವಾಗಿ ನಾವು ಪರಮಾತ್ಮ ಆಂಜನೇಯನ ಪ್ರಾರ್ಥನೆ ಮಾಡಿದ್ರೆ ಆ ಥರ ವರದಾನ ಕೊಡ್ತಾರೆ ಶನೇಶ್ವರ ಅವಾಗ ಹನುಮಾನ್ಜಿ ತಮ್ಮ ತಲೆ ಮೇಲಿರುವಂಥ ಕಲ್ಲು ಕಲ್ಲು ಬಂಡೆಗಳನ್ನು ಕೆಳಗಿಡ್ತಾರ ಆಮೇಲೆ ಶನೇಶ್ವರ ಹೇಳ್ತಾ ಕೇಳ್ತಾರ ಹನುಮಾನ್ ಜಿಗೆ ಹನುಮಾನ್ಜಿ ನನ್ನ ಈ ಮನೆ ಮೈ ನೋವು ಇರೋದನ್ನು ಯಾವ ಥರ ಕಡಿಮೆ ಮಾಡಿಕೊಳ್ಳೆ ನಾನು ಇದಕ್ಕೇನು ಪರಿಹಾರ ಅಂತ ಕೇಳಿದಾಗ ಇನ್ಮೇಲೆ ನನ್ನ ದೇವಸ್ಥಾನಕ್ಕ ಬರುವಂಥ ಭಕ್ತರು ನನಗೆ ಎಳ್ಳೆಣ್ಣೆ ದೀಪ ಹಚ್ತಾರ ಆಮೇಲೆ ನಿನ್ನ ದೇವಸ್ಥಾನಕ್ಕೂ ಯಾರು ಬಂದು ಎಳ್ಳೆಣ್ಣೆ ದೀಪ ಹಚ್ತಾರ ಆ ಎಳ್ಳೆಣ್ಣೆ ದೀಪದಿಂದ ನಿನ್ನ ಮೈ ಕೈ ನೋವೆಲ್ಲ ಕಡಿಮೆ ಆಗುತ್ತಾ ಅಂತ ಹೇಳ್ತಾರೆ ಹಾಗಾಗಿ ಯಾರೇ ಸಾಡೆ ಸಾತಿ ನಡೆಯೋರು ನಡೀತಿದ್ದವರು ಹನುಮಾನ್ ದೇವಸ್ಥಾನಕ್ಕರಾಗಲಿ ಅಥವಾ ಶನೇಶ್ವರ ದೇವಸ್ಥಾನಕ್ಕರ ಹೋಗಲಿ ಹೋಗಿ ದೀಪ ಹಚ್ಚಿದ್ರ ಅವರು ಸಾಡೆ ಸಾತಿ ಪ್ರಭಾವ ಯಾವತ್ತು ಭಕ್ತರ ಮೇಲೆ ಬೀರಂಗಿಲ್ಲ ಅಂತ ಕಥೆ ಅರ್ಥ ಕೇಳಿದ್ರಲ್ಲ ಸ್ನೇಹಿತರೆ ಹನುಮಾನ್ ಜಿ ಯಾವ ಥರ ಸಹಾಯ ಮಾಡ್ತಾರೆ ಭಕ್ತರಿಗೆ ಅಂತ ನಾವು ಎಲ್ಲರೂ ಪ್ರತಿ ಶನಿ ಶನಿವಾರ ದಿನ ಹನುಮಾನ ದೇವಸ್ಥಾನಕ್ಕೆ ಹೋಗಿ ಅವರಿಗೆ ಶರಣ್ ಹೋಗಿ ಯಾವುದೇ ರೀತಿ ಶನಿ ಶನೇಶ್ವರಿ ಸ್ವಾಮಿಯ ಪ್ರಭಾವ ಮೇಲೆ ಬೀರ್ಲ ಬೀರ್ಲಾರ್ದಂಗ ಅವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಏಳೆಣ್ಣೆ ದೀಪ ಹಚ್ಚಿ ಬರೋಣ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಎಲ್ಲರಿಗೂ ನಮಸ್ಕಾರ